ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸ್ಪೆಷಲ್ ಆಗಿ ಒಂದು ಹೆಲ್ದಿ ಆಗಿರುವ ಲಡ್ಡು ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಅದು ವಾಲ್ನಟ್ ಲಡ್ಡು. ವಾಲ್ನಟ್ ಅಂದ್ರೆ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ನಾವು ಈ ಲಡ್ಡುನ ಮಾಡಿ ಇಟ್ಕೊಂಡು ಸ್ಟೋರ್ ಮಾಡ್ಕೊಂಡು ಡೈಲಿ ಒಂದೊಂದು ತಿಂದ್ರೆ ಹೆಲ್ತ್ ಬೆನಿಫಿಟ್ಸ್ ತುಂಬಾನೇ ಇದೆ. ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಹಾಗೆ ಗ್ಲೋಯಿಂಗ್ ಸ್ಕಿನ್ಗೆ ಒಳ್ಳೇದು, ಹಾಗೆ ವೆಯ್ಟ್ ಲಾಸ್ ಇದ್ರೆ, ವೆಯ್ಟ್ ಲಾಸ್ ಮಾಡೋರಿದ್ರೆ ಅವರಿಗೂ ಕೂಡ ಒಳ್ಳೇದು. ತುಂಬಾನೇ ಹೆಲ್ದಿ ಆಗಿರುವಂತ ರೆಸಿಪಿ. ಹಾಗಿದ್ರೆ ಯಾಕೆ ತಡ, ಮಾಡೋಣ. ಇವಾಗ ಇಲ್ಲಿ ನಾನು 1 ಕಪ್ ಆಗುವಷ್ಟು ವಾಲ್ನಟ್ಸ್ ತೆಗೆದುಕೊಂಡಿದ್ದೀನಿ. ಅದನ್ನ ಇವಾಗ ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಮೀಡಿಯಂ ಫ್ಲೇಮ್ ಅಲ್ಲಿ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಇದನ್ನ ಹಾಗೆ ಹಾಕೋದಕ್ಕಿಂತ ಡ್ರೈ ರೋಸ್ಟ್ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದ್ರ ಜೊತೆಲಿ ನಿಮ್ಗೆ ಬೇಕಿದ್ರೆ ಗೋಡಂಬಿ, ಬಾದಾಮಿ, ಏನಾದ್ರೂ ವಾಟರ್ ಮೆಲನ್ ಸೀಡ್ಸ್, ಆತರ ಹೆಲ್ತಿ ಆಗಿರುವಂತ ಡ್ರೈ ಫ್ರೂಟ್ಸ್ ಯಾವ್ದು ಬೇಕಿದ್ರು ಸೇರ್ಸ್ಕೊಳ್ಬೋದು. ಇಲ್ಲ ಖಾಲಿ ವಾಲ್ನಟ್ಸ್ ಅಲ್ಲೇ ಮಾಡ್ಕೊಂಡ್ರು ಚೆನ್ನಾಗೇ ಇರುತ್ತೆ, ಆರೋಗ್ಯಕ್ಕೆ ಒಳ್ಳೇದೇ. ಈಗ ಅದನ್ನ ತೆಗೆದು ಒಂದು ಬೇರೆ ತಟ್ಟೆಲಿ ಇಟ್ಕೊಂಡು ಈಗ ಅದ್ರ ಜೊತೆಲಿ ನಾನು ಸ್ವಲ್ಪ ಖರ್ಜೂರ, ಡೇಟ್ಸ್ ಅಂತಾರಲ್ವಾ, ಅದನ್ನ ಸೇರ್ಸ್ಕೊಳ್ತಾ ಇದ್ದೀನಿ. ಇದು ಸ್ವೀಟ್ ಪರ್ಪಸ್ಗೆ, ಹಾಗೆ ನಮ್ಗೆ ಉಂಡೆ ಕಟ್ಟೋದಕ್ಕೆ ಈಸಿ ಆಗ್ಲಿ ಅನ್ನೋ ಕಾರಣ ಅಷ್ಟೇ, ನೀರೇನು ಆಡ್ ಮಾಡಲ್ಲ. ಹಾಗಾಗಿ ಈಗ ನಾನು ಖರ್ಜೂರದ ಒಳಗಡೆ ಇರುವಂತ ಸೀಡ್ಸ್ನೆಲ್ಲ ಬೀಜನ ತೆಗೆದುಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಎಕ್ಸ್ಟ್ರಾ ಆಗಿ ದ್ರಾಕ್ಷಿನ ಸೇರ್ಸ್ಕೊಳ್ತಾ ಇದ್ದೀನಿ. ನೀವು ಕಪ್ಪು ದ್ರಾಕ್ಷಿನೇ ಹಾಕ್ಬೇಕಂತ ಇಲ್ಲ, ಬೇರೆ ದ್ರಾಕ್ಷಿ ಒಣಗಿರುವಂತದ್ದು ಹಾಕೊಳ್ಬೋದು, ಡ್ರೈ ದ್ರಾಕ್ಷಿ. ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ಬೆಲ್ಲ ತೆಗೆದುಕೊಂಡಿದ್ದೀನಿ 1 ಕಪ್ ವಾಲ್ನಟ್ಸ್ಗೆ. ಈಗ ವಾಲ್ನಟ್ಸ್ ನ ನಾನು ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಅದ್ರ ಜೊತೆಲಿ ಬೆಲ್ಲ, ಇದನ್ನ ಪೌಡರ್ ಮಾಡಿನೇ ಹಾಕೊಳ್ಳಿ ಮಿಕ್ಸಿಯಲ್ಲಿ ಹಾಕೊಳ್ಳೋದ್ರಿಂದ ಅರ್ಧ ಕಪ್ ಆಗುವಷ್ಟು. ಹಾಗೆ ಇದು ಖರ್ಜೂರ ಕೂಡ ಹಾಕೊಳ್ತಾ ಇದ್ದೀನಿ. ಇಲ್ಲಿ ಒಂದು 5 ರಿಂದ 6 ಖರ್ಜೂರ ತೆಗೆದುಕೊಂಡಿದ್ದೀನಿ. ಹಾಗೆ ದ್ರಾಕ್ಷಿ ಹಾಕೊಳ್ತಾ ಇದ್ದೀನಿ. ದ್ರಾಕ್ಷಿ ಆಪ್ಷನಲ್, ನಿಮ್ಗೆ ಬೇಕು ಅಂದ್ರೆ ಹಾಕೊಳ್ಬೋದು. ಖಾಲಿ ವಾಲ್ನಟ್ಸ್, ಬೆಲ್ಲ, ಖರ್ಜೂರದಲ್ಲೂ ಕೂಡ ಮಾಡ್ಬೋದು. ಇವಾಗ ಇದನ್ನ ಗ್ರೈಂಡ್ ಮಾಡ್ಕೊಳ್ಬೇಕು. ಗ್ರೈಂಡ್ ಮಾಡುವಾಗ ನೀರೇನು ಆಡ್ ಮಾಡಬಾರ್ದು, ಹಾಗೆ ಗ್ರೈಂಡ್ ಮಾಡ್ಕೊಳ್ಳಿ. ಇದು ನಮ್ಗೆ ಪೌಡರ್ ಪೌಡರ್ ತರ ಆಗೋದಿಲ್ಲ, ಈ ತರ ಅಂಟಂಟು ಒಂಥರ ಮುದ್ದೆ ತರ ಆಗುತ್ತೆ. ಇದರಿಂದನೇ ನಮ್ಗೆ ಉಂಡೆ ಕಟ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಪೌಡರ್ ಪೌಡರ್ ತರ ಇದ್ರೆ ಉಂಡೆ ಕಟ್ಟೋದಕ್ಕೆ ಆಗೋದಿಲ್ಲ. ನಿಮ್ಗೆ ಈ ತರ ಆಗ್ಬಾರ್ದು ಅಂತ ಇದ್ರೆ ಜಸ್ಟ್ ವಾಲ್ನಟ್ ನ ಪೌಡರ್ ಮಾಡ್ಕೊಂಡು ಬೆಲ್ಲದ ಸಿರಪ್ ಮಾಡ್ಬಿಟ್ಟು ಅದನ್ನ ಆಡ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಉಂಡೆ ಕಟ್ಕೊಳ್ಬೋದು. ಯಾವ ತರ ಬೇಕಿದ್ರು ಮಾಡ್ಬೋದು. ಆದ್ರೆ ನೀರ್ ಆಡ್ ಮಾಡ್ಬಾರ್ದು ನಾವು ಸ್ಟೋರ್ ಮಾಡೋದ್ರಿಂದ. ಈಗ ಇದನ್ನ ನಾನು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡು ಈ ತರ ರೌಂಡ್ ಶೇಪ್ ಅಲ್ಲಿ ಲಡ್ಡು ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಅಲ್ಲಿ ಮಾಡ್ಬೋದು. ತುಂಬಾನೇ ಹೆಲ್ದಿ ಆಗಿರುವಂತ ರೆಸಿಪಿ ಇದು. ಒಮ್ಮೆ ಟ್ರೈ ಮಾಡಿ ನೋಡಿ ನೀವು ಮನೆಯಲ್ಲಿ, ಎಷ್ಟು ಚೆನ್ನಾಗಿ ಆಗಿದೆ. ಹಾಗೆ ಮಕ್ಳಿಗೂ ಮಾಡಿಕೊಟ್ರೆ ಒಳ್ಳೇದು. ಮಕ್ಕಳು ವಾಲ್ನಟ್ಸ್ ತಿಂದೇ ಇರೋರಿಗೆ ಈ ತರ ಸ್ವೀಟ್ ಆಗಿ ಮಾಡ್ಕೊಟ್ರೆ ಅವರು ಇಷ್ಟಪಟ್ಟು ತಿಂತಾರೆ. ಒಮ್ಮೆ ಟ್ರೈ ಮಾಡಿ ನೋಡಿ. ರೆಸಿಪಿ ಇಷ್ಟ ಆದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕೊನೆ ತನಕ ನೋಡಿ. ಎಲ್ಲಾ ವಿಡಿಯೋ ರೆಸಿಪಿಗಳಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ನೋಡ್ತಾ ಇದ್ದೀರಲ್ವಾ, ಎಲ್ಲ ಲಡ್ಡು ಮಾಡಿದ್ದೀನಿ. ತುಂಬಾನೇ ಸಾಫ್ಟ್ ಆಗಿರುವಂತ ಲಡ್ಡು, ಏನು ನಮ್ಗೆ ಸ್ಟೋರ್ ಮಾಡಿದ್ರೆ ಕೆಡುತ್ತೆ ಅನ್ನೋ ಏನು ಇದಿರೋದಿಲ್ಲ, ಹಾಗೆ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಒಳಗಡೆಯಿಂದ ಸಾಫ್ಟ್ ಆಗಿ ಅಂತ. ಇದಕ್ಕೆ ನೀವು ಯಾವ ತರ ಬೇಕಿದ್ರು ಏನ್ ಬೇಕಿದ್ರು ಡ್ರೈ ಫ್ರೂಟ್ಸ್ ಆಗ್ಲಿ ಇಲ್ಲ ಒಣ ಕೊಬ್ಬರಿ ಆ ತರ ಯಾವ್ದು ಕೂಡ ಆಡ್ ಮಾಡ್ಕೊಳ್ಬೋದು. ಒಮ್ಮೆ ಟ್ರೈ ಮಾಡಿ ನೋಡಿ. ರೆಸಿಪಿ ಇಷ್ಟ ಆದ್ರೆ ಕಮೆಂಟ್ ಮಾಡಿ. Thank you for watching.